ಗೋವಿಂದ.
ಗೋವಿಂದ ಯಾಗದ ಪೂರ್ಣಾವಧಿ ಆಗ್ತಾ ಇದೆ. ಗೋವಿಂದ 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 ಮಾರಿಕಾಂಬೆ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಮಹತೇಜ ಸ್ವಾಹಾ, ಓಂ ಭೂ ಸ್ವಾಹಾ, ಭುವ ಸ್ವಾಹಾ, ತ್ರೀಣಿ ಚತ್ವಾರಿ ಪಂಚ ಷಡ್ ಸಪ್ತ ಅಷ್ಟೌ ನವಾದಶ ಏಕಾದಶ ದ್ವಾದಶ.
ನಕ್ಷತ್ರೇಭ್ಯೋ ದಿಗ್ಭ್ಯಪಾಲಜ ಅಗ್ನಯೇ ನಮಃ. ಸ್ವಲ್ಪ ಹೊರಗೆ ಬರುವ ದಾರಿಯಲ್ಲಿ ಭಕ್ತಾದಿಗಳು ಸ್ವಲ್ಪ ಜಾಗವನ್ನು ಬಿಟ್ಟಿದ್ದೀವಿ. ಕೈ ದಯವಿಟ್ಟು.
ವಿಷ್ಣುಶ್ಚ ಮೇ ಶ್ರಾವಶ್ಚ ಮೇ ಶ್ರುತಿಶ್ಚ ಮೇ ಜ್ಯೋತಿಶ್ಚ ಮೇ ಸುವಶ್ಚ ಮೇ ಪ್ರಾಣಶ್ಚ ಮೇ ಪಾದವೋಜಶ್ಚ ಮೇ ತಪಶ್ಚ ಮ ಆಯುಶ್ಚ ಮೇ ಜರಾಚ ಮ ಆತ್ಮಾಚ ಮೇ ಏಕಾದಶ ಮೇ ತಿಸ್ರಶ್ಚ ಮೇ ಪಂಚ ಮೇ ಸಪ್ತ ಚ ಮೇ ನವ ಚ ಮ ಏಕಾದಶ ಷೋಡಶ ಚ ಮೇ ತ್ರಿಗುಂಶತಿಶ್ಚ ಮೇ ಚತುರ್ವಿಂಶತಿಶ್ಚ ಮೇ ಅಷ್ಟಾವಿಂಶತಿಶ್ಚ ಮೇ ಷಷ್ಚ ಮೇ ವಾಚಶ್ಚ ಪ್ರಸವಶ್ಚಾಭಿಷಶ್ಚ ಕ್ರತುಶ್ಚ ಸುವಶ್ಚ ಮೋ.
ಓಂ ನಮಸ್ತೆ ಹರಸೇ ಸುಮುಹೂರ್ತೋ ಅಸ್ಮಿತ್ಯೇನ ಗೃಹ್ಣಂತು.
ನವಚಂಡಿಕಾ ಚಂಡಿ ಹವನ ಪೂರ್ಣಾಹುತಿಕಾಲ ಮುಹೂರ್ತಸ್ಸು ಮುಹೂರ್ತಮಸ್ತು.
ಅವನ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ. ಮಾತೆರ್ಲ ಪಲ್ಲೆ ನಮಸ್ತಸ್ಯೈ ಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ನಮ ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತಾ.
ನಮಸ್ತಸ್ಯೈ ನಮಸ್ತಸ್ಯೈ
ಮಾತೆರ್ಲ ಬನ್ನೋಡು ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ತುಷ್ಟಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಆಹುತಿಯಲ್ಲೂ ಕೂಡ ಒಂದೊಂದು ವಿಶಿಷ್ಟವಾದಂತಹ ಸಾವಿರ ಸಾವಿರ ಫಲವನ್ನು ಶಾಸ್ತ್ರದಲ್ಲಿ ವಿಧಿಸ್ತಾರೆ. ಆ ನಿಟ್ಟಿನಲ್ಲಿ.
ಶ್ರೀಪಾದಂಗಳವರ ಸಾನ್ನಿಧ್ಯವಿರುತ್ತದೆ. ಮಾಣಿಲ ಶ್ರೀಧಾಮದ ಮೋಹನದಾಸ ಪ್ರಭು ಸ್ವಾಮೀಜಿಯವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಸಮಾರಂಭದ ಸುರೇಶ್ ಶೆಟ್ಟಿ ಇವರದ್ದು.
ಪ್ರತಿಷ್ಠಾದಿ ಬ್ರಹ್ಮಕಲಶೋತ್ಸವದ ಪರ್ವಕಾಲದಲ್ಲಿ ನಾವಿದ್ದೇವೆ.
ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಿ, ನಡ್ಕೊಂಡಿಂದ ಹೋಗಬೇಡಿ, ಇಲ್ಲೇ ಇಲ್ಲಿಂದೇ ಹೋಗಿ.
ಇದೇ ಬರುವ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರವರೆಗೆ ಪ್ರತಿಷ್ಠಾದಿ ಬ್ರಹ್ಮಕಲಶೋತ್ಸವಗಳು ನಡೀಲಿಕ್ಕಿವೆ.
ದಯವಿಟ್ಟು ಯಾರಲ್ಲಿ ನೂಕು ನುಗ್ಗಲು ಮಾಡಬೇಡಿ. ಎಲ್ಲಿ ಕೂಡ ದೇವರ ಪ್ರಸಾದ ಮತ್ತು ಅನ್ನ ಪ್ರಸಾದದ ವ್ಯವಸ್ಥೆ ಇದೆ.
ಎರಡು ತಾರೀಕಿಗೆ ಪ್ರತಿಷ್ಠೆ, ಐದು ತಾರೀಕಿಗೆ ಬ್ರಹ್ಮಕಲಶೋತ್ಸವ.
ಯಾರು ಕೂಡ ನೂಕು ನುಗ್ಗಲು ಮಾಡದೆ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಅದರ ಪೂರ್ವಭಾವಿಯಾಗಿ ಅದರ ಅಂಗವಾಗಿ ನವದುರ್ಗಾ ಲೇಖನ ಯಜ್ಞ ಮತ್ತು ನವಚಂಡಿಕಾ ಯಾಗ, ಯಾರು ನವದುರ್ಗಾ ಲೇಖನವನ್ನು ಬರೆದಿದ್ದಾರೋ ಅವರು ಸಮರ್ಪಿಸಿ ಇವತ್ತು ಆ ಚಂಡಿಕಾ ಯೋಗ ಯಾಗದೊಂದಿಗೆ ಅದು ಸಂಪನ್ನಗೊಂಡಿದೆ. ಸಹಸ್ರಾರು ನಿರೀಕ್ಷೆಗೂ ಮೀರಿ ಆ ಭಕ್ತಾದಿಗಳು ಸೇರಿದ್ದಾರೆ. ಒಂದು ನವದುರ್ಗಾ ಲೇಖನ ಯಜ್ಞ ಸಂಪನ್ನಗೊಂಡಿದೆ.
ಇನ್ನೂ ಕೂಡ ಆ ನವದುರ್ಗಾ ಲೇಖನ ಯಜ್ಞ ಒಂದು ಬೇರೆ ರೀತಿಯಲ್ಲಿ ಸನ್ನಿಧಾನದಲ್ಲೇ ಮುಂದುವರಿಯಲಿದೆ.
ದಯವಿಟ್ಟು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಡಿಕೆರೆ ರತ್ನಾಕರ್ ಶೆಟ್ಟಿಯವರು ಇಲ್ಲಿ ಯಾಗ ಮಂಟಪದ ಬಳಿ ಬರಬೇಕು ಅಂತ
ಸನ್ನಿಧಾನದಿಂದಲೇ ನವದುರ್ಗಾ ಲೇಖನದ ಪುಸ್ತಕವನ್ನು ನಾವು ವಿತರಣೆ ಮಾಡಲಿದ್ದೇವೆ. ಇಲ್ಲಿ ಸಹಸ್ರಾರು ಭಕ್ತರು ಭಕ್ತಿ ಶ್ರದ್ಧೆಯಿಂದ ಬರೆದು ಅರ್ಪಿಸಿದ್ದಾರೆ.
ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ನಿಮ್ಮನ್ನು ಕಾಯ್ತಾ ಇದ್ದಾರೆ.
ಅವರಿಗೆಲ್ಲರಿಗೂ ಅಮ್ಮನ ಆಶೀರ್ವಾದ ಇರಲಿ.
ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಡಿಕೆರೆ ರತ್ನಾಕರ್ ಶೆಟ್ಟಿಯವರು ದಯವಿಟ್ಟು ಯಾಗ ಮಂಟಪದ ಬಳಿ ಬರಬೇಕು ಅಂತ ಕೇಳಿಕೊಳ್ತೇವೆ.
ಇವತ್ತು ಹಿರಿಯ ಪೇಜಾವರ ಸ್ವಾಮಿಗಳು, ಮಾಣಿಲ ಸ್ವಾಮಿಗಳು, ಬಂಜಾರ ಪ್ರಕಾಶ್ ಶೆಟ್ಟರು, ಎಲ್ಲ ಅನೇಕ ಗಣ್ಯರು ಸೇರಿ ಧಾರ್ಮಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮವೂ ನಡೆದಿದೆ. ಬೆಳಿಗ್ಗೆ ಏಳು ಗಂಟೆಯಿಂದ ಪ್ರಾರಂಭಗೊಂಡು, ನಿನ್ನೆ ಬೆಳಿಗ್ಗೆಯಿಂದ ಪ್ರಾರಂಭಗೊಂಡು ಇವತ್ತು ಬೆಳಿಗ್ಗೆ ಏಳು ಗಂಟೆಯಿಂದ ಪ್ರಾರಂಭಗೊಂಡು ಹನ್ನೊಂದು ಗಂಟೆ, ಸರಿಸುಮಾರು ಹನ್ನೊಂದು ಗಂಟೆಗೆ ಆ ನವಚಂಡಿಕಾ ಯಾಗದ ಪೂರ್ಣಾಹುತಿಯಾಗಿದೆ. ಅನೇಕ ಭಕ್ತರಿಗೆ, ನವ ನವದುರ್ಗ ಲೇಖನ ಬರೆದ ಭಕ್ತರಿಗೆ ಬೇರೆ ಒಂದು ರೀತಿಯ ಪ್ರಸಾದ ಇದೆ. ತದನಂತರ ಅನ್ನಪ್ರಸಾದ ಕೂಡ ಎಲ್ರಿಗೂ ಇದೆ. ಸಹಸ್ರಾರು ವ್ಯವಸ್ಥೆಯನ್ನು ಮಾಡಿದ್ದೇವೆ, ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಭಕ್ತರೆಲ್ಲರೂ ಸಹಕರಿಸ್ತಾ ಇದ್ದಾರೆ. ಇನ್ನು ಮುಂದೆ ಬ್ರಹ್ಮಕಲಶದ ಸಮಯದಲ್ಲೂ ಕೂಡ ಅನೇಕ ಲಕ್ಷಾನು ಭಕ್ತರು ಬರುವ ನಿರೀಕ್ಷೆ ಇದೆ.
ಇವತ್ತು ನವಚಂಡಿ ಯಾಗದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಭಕ್ತರು ಕೂಡ.
ಅದಕ್ಕೆ ಬೇಕಾದಂಥ ತಯಾರಿಯನ್ನು ನಾವು ಈಗಾಗಲೇ ಸಮಿತಿಯವರು ಮಾಡಿದ್ದೇವೆ. ಭಕ್ತರಲ್ಲಿ ವಿನಂತಿ, ಎಲ್ಲರೂ ಕೂಡ ಬನ್ನಿ, ಈ ಅಮ್ಮನ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಿ.
ಇವತ್ತಿನ ದಿವಸ ಬಹಳ ವಿಶಿಷ್ಟವಾದಂತಹ ಸಮಯ.
ಅಮ್ಮನ ಸನ್ನಿಧಾನಕ್ಕೆ ತಂಡತೀರ್ಥ ಕಾಪು ಉಳಿಯಾರಗಳಿಂದ ಬರಲಿಕ್ಕಿದೆ.
ಕಾರಣ, ಹಲವಷ್ಟು ಭಕ್ತಾದಿಗಳು ಕಾಪು ಮಾರಿಯಮ್ಮನ ಕ್ಷೇತ್ರಕ್ಕೆ ನವದುರ್ಗಾ ಲೇಖನವನ್ನು ಬರೆದು ಆ ನವದುರ್ಗಾ ಲೇಖನದ ಯಜ್ಞದ ಪೂರ್ಣಾಹುತಿಯನ್ನು ಇವತ್ತು ಮಾಡಿದ್ದಾರೆ.
ತಾವೆಲ್ಲ ಈ ಭವ್ಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತೆ ದೇವಾಲಯದ ಆಡಳಿತ ಮಂಡಳಿಯ ಪರವಾಗಿ ಮನವಿ ಮಾಡ್ತಾ ಇದ್ದೇವೆ.
ಅಂದರೆ ನವಚಂಡಿ ಯಾಗವನ್ನು ಮಾಡುವುದರ ಮುಖಾಂತರವಾಗಿ ಪೂರ್ಣಾಹುತಿಯನ್ನು ಅಂತ ದೇವರಿಗೆ ಸಮರ್ಪಣೆ ಮಾಡಿದ್ದುಂಟು.
ಅದರೊಂದಿಗೆ ಅಯೋಧ್ಯೆಯ ಗಂಟೆ ಇಂದು ಅಮ್ಮನ ಸನ್ನಿಧಾನದಲ್ಲೂ ಕೂಡ ಅದೇ ಮಾದರಿಯ ಗಂಟೆ ಭಕ್ತರಿಂದ ಸಮರ್ಪಣೆಗೊಳ್ಳಲಿಕ್ಕಿದೆ.
ಯಾವ ಆಹುತಿಯನ್ನು ಕೊಡುವುದರಿಂದ ಯಜ್ಞ ಪೂರ್ಣತೆಗೆ ಬರುತ್ತೋ ಅದಕ್ಕೆ ಪೂರ್ಣಾಹುತಿ ಅಂತ ಹೆಸರು. ಹಾಗೆ ತುಂಬ ಭಕ್ತಾದಿಗಳು ಮನೆಯಲ್ಲೇ ಕೂತ್ಕೊಂಡು ಒಂದು ಯಜ್ಞವನ್ನು ಮಾಡಿದ್ದಾರೆ.
ಅದೊಂದು ಅದ್ಭುತವಾದಂತಹ ಕ್ಷಣ, ಅದರಲ್ಲೂ ತಾವು ಭಾಗಿಯಾಗಬೇಕು.
ಆ ಯಜ್ಞಕ್ಕೆ ಹೆಸರು ಲೇಖನ ಯಜ್ಞ ಅಂತ.
ಹತ್ತನೇ ತಾರೀಕಿನಂದು ಗಂಗಾಧರ
ಆ ಯಜ್ಞದ ಪೂರ್ಣಾಹುತಿ ಇವತ್ತಾಗಿದೆ. ಅವರು ಕೈಯಲ್ಲಿ ಸ್ಪರ್ಶಿಸಿದ ಅಕ್ಕಿಯಿಂದಲೇ ದೇವರಿಗೆ ಪರ ಪಾಯಸವನ್ನು ನಿರ್ಮಾಣ ಮಾಡಿ ನಾವು ಅದನ್ನು ದೇವರಿಗೆ ಇವತ್ತು ಹವಿರ್ಭಾಗವಾಗಿ ಅರ್ಪಣೆ ಅಂತ ಮಾಡಿದ್ದೇವೆ.
ಬರಲಿಕ್ಕಿದೆ. ವಾಹನ ಜಾಥಾದ ಮೂಲಕ ವಿಮಾನ ನಿಲ್ದಾಣದಿಂದ ಅದನ್ನು ಬರಮಾಡಿಕೊಳ್ಳಲಾಗುವುದು. ಅದಕ್ಕೆ ವಾಹನ ಇದ್ದವರೆಲ್ಲ ಬೃಹತ್ ಸಂಖ್ಯೆಯಲ್ಲಿ ನಾವೊಂದು ಕಾರ್ಯಕ್ರಮ
ಎಲ್ಲ ಲೋಕದ ಎಲ್ಲ ಜನರಿಗೂ ಕೂಡ ಶ್ರೇಯಸ್ಸಾಗಬೇಕೆನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಯಜ್ಞೋ ವೈ ಭುವನಸ್ಯ ನಾಭಿಹಿ ಅಂತ, ಯಜ್ಞ ಅಂದರೆ ಇಡೀ ಲೋಕದ ಹೊಕ್ಕುಳ ಬಳ್ಳಿ ಅಂತ.
ಬರಬೇಕಾಗಿ ವಿನಂತಿ. ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರರಂದು ಬೃಹತ್ ಹೊರೆಕಾಣಿಕೆ ಅಮ್ಮನ ಮನೆಗೆ ನಿಮ್ಮ ಹೆಸರು ಹೊರೆ.
ಹೊಕ್ಕುಳ ಬಳ್ಳಿಯಿಂದ ಗರ್ಭದ ಒಳಗಡೆ ಇರತಕ್ಕಂಥ ಮಗು ಹೇಗೆ ಯೋಗ್ಯ ರೀತಿಯಲ್ಲಿ ಜೀವಿಸ್ತದೋ ಅದೇ ಪ್ರಕಾರ ಅಗ್ನಿಯ ಗರ್ಭದಲ್ಲಿ ಇರತಕ್ಕಂತಹ ದೇವರು ನಾವು ಕೊಡುವ ಆಹುತಿಯನ್ನು ಸ್ವೀಕಾರ ಮಾಡ್ತಾರೆ ಅಂತ ನಿಯಮ.
ಇದೊಂದು ಭಕ್ತರಲ್ಲಿ ಎಲ್ಲರಿಗೂ ಅಮ್ಮನಿಗೆ ತಾವು ಏನನ್ನಾದರೂ ಸಮರ್ಪಣೆ ಮಾಡಬೇಕು ಎಂಬ ಭಾವ ಇದ್ದಲ್ಲಿ ಹೊರೆ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ಅಮ್ಮನ ಮೂಲಕ ಪ್ರಸಾದವನ್ನು ಸ್ವೀಕರಿಸಿದಂತ ಒಂದು ಅತ್ಯುತ್ತಮವಾದಂತಹ ಕ್ಷಣ.
ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅಗ್ನಿಯ ಮುಖಾಂತರವಾಗಿ ತಾಯಿಗೆ ಹವಿರ್ಭಾಗವನ್ನು ಕೊಟ್ಟಿದ್ದೇವೆ. ತಾಯಿ ಅನಂತವಾಗಿ ಸ್ವೀಕಾರ ಮಾಡಿದ್ದಾಳೆ. ನವದುರ್ಗ ಲೇಖನವನ್ನು ಬಹಳಷ್ಟು ಮಂದಿ ಬರೆದಿದ್ದಾರೆ, ಇನ್ನೂ ಬರಿತಾ ಇದ್ದಾರೆ. ಒಂದು ವಿಶಿಷ್ಟ ಮಾಹಿತಿಯನ್ನು ಕೊಡಲಿಕ್ಕಿದೆ. ನಾ ಇನ್ನೂ ಈ ಲೇಖನ ಯಜ್ಞ ಇವತ್ತಿಗೆ ಮುಗಿಲಿಲ್ಲ. ಬಹಳಷ್ಟು ಭಕ್ತಾದಿಗಳು ನಮಗೆ ಪರಿಣಾಮಕಾರಿಯಾಗಿ ಇದು ಬಹಳ ವಿಶೇಷವಾದಂತಹ ಫಲವನ್ನು ಕೊಟ್ಟಿದೆ.
ಇಪ್ಪತ್ತೆರಡರಂದು ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ವಾಹಿನಿಯಿಂದ ಬರುವಂತ ಅದ್ಭುತವಾದಂತಹ ಭವ್ಯವಾದಂತಹ ಹಳ್ಳಿ ಹಳ್ಳಿಗಳಿಂದ ಹೊರಡುವಂತಹ ಭವ್ಯ ಮೆರವಣಿಗೆ.
ನಾವು ಇನ್ನೂ ಬರಿಬೇಕೆನ್ನುವಂತಹ ಅಪೇಕ್ಷೆಯನ್ನು ಹೊಂದಿದವರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಕೂಡ ಅದನ್ನು ಮುಂದುವರಿಸಿ ಪ್ರತಿಷ್ಠಾಪನೆಯಾಗಿ ನಲವತ್ತೆಂಟು ದಿವಸದ ದಿವಸದ ತನಕನೂ ಕೂಡ ಈ ನಾವು ಲೇಖನ ಯಜ್ಞವನ್ನು ಮುಂದುವರಿಸ್ತೇವೆ.
ಇಪ್ಪತ್ಮೂರರಂದು ಉತ್ತರವಾಹಿನಿ ಉಡುಪಿ ಜಿಲ್ಲೆಯ ಬೈಂದೂರಿನ ಶಿರೂರಿನಿಂದ ಹಿಡಿದು ಕೊಲ್ಲೂರು ಮೂಕಾಂಬಿಕೆಯ ಪ್ರಸಾದವನ್ನು ಇದು ಶಿವಮೊಗ್ಗ, ಸಾಗರದ ಮೂಲಕ
ಅದೇ ಪ್ರಕಾರವಾಗಿ ಈಗ ಅಮ್ಮ ಎಲ್ಲಿ ಕೂತಿದ್ದಾಳೋ ಬಾಲಾಲಯದಲ್ಲಿ, ಆ ಬಾಲಾಲಯವನ್ನು ನಾವು ಸಂಕೋಚ ಮಾಡಿ ಒಂದನೇ ತಾರೀಕಿಗೆ ಅದನ್ನೆಲ್ಲವನ್ನು ಕೂಡ ಆ ಬಾಲಾಲಯದ ದೇವರನ್ನು ಸಂಕೋಚ ಮಾಡಿದ ನಂತರ ಬಾಲಾಲಯವನ್ನು ನಾವು ತೆರವುಗೊಳಿಸ್ತೇವೆ.
ಕುಂದಾಪುರ, ಉಡುಪಿ, ಬ್ರಹ್ಮಾವರ, ಹೆಬ್ರಿ, ಕಾರ್ಕಳ, ಕಾಪು, ಹಿರಿಯಡ್ಕ, ಬೆಂಗಳೂರಿನ ಮನೆ ಮನೆಯಿಂದ ಬರುವಂತ ಬಂಧುಗಳಾದಂಥ ಹೊರೆ ಕಾಣಿಕೆಯ ಆ ಒಂದು ಕ್ಷಣದಲ್ಲಿ ತಾವೆಲ್ಲರೂ ಭಾಗಿಯಾಗಿ ತಮ್ಮ ತಮ್ಮ ಹೊರೆಕಾಣಿಕೆಯನ್ನು ಅಮ್ಮನ ನಡೆಗೆ ತರುವಲ್ಲಿ ತಾವೆಲ್ಲ ಸಹಕರಿಸಿ ಅಂತ ಈ ಸಂದರ್ಭದಲ್ಲಿ ತಮಗೆ
ದೇವರು ಇಲ್ಲಿಯ ತನಕ ನೆಲೆಯಾದಂತಹ ಬಾಲಾಲಯ ಇದ್ದಂತಹ ಜಾಗದಲ್ಲಿ ಎಲ್ಲರೂ ಕೂಡ ಬಂದು ಮತ್ತೆ ಪುನಃ ನವದುರ್ಗ ಲೇಖನವನ್ನು ಒಂಬತ್ತು ದಿವಸಗಳ ತನಕ ಮತ್ತು ಪುನಃ ಬರೀಲಿಕ್ಕೆ ಪೂರ್ಣ ಅವಕಾಶ ಇದೆ. ನಾವೆಲ್ಲರೂ ಈ ಅವಕ ಅವಕಾಶವನ್ನು ಸದುಪಯೋಗ ಪಡಿಸೋಣ. ಎಲ್ಲರೂ ಕೂಡ ತಾಯಿಯ ಅನುಗ್ರಹವನ್ನು ಪಡೆಯೋಣ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾಪು ಹೊಸ ಮಾರಿಗುಡಿ ಅಭಿವೃದ್ಧಿ ಸಮಿತಿಯು ಈಗಾಗಲೇ ಸಂಪೂರ್ಣ ನೀಲಿನಕ್ಷೆಯನ್ನು ತಯಾರಿಸಿದ್ದು, ಒಟ್ಟು ದೇವಸ್ಥಾನದ ಅಂದಾಜು ಪಟ್ಟಿ ತೊಂಬತ್ತೊಂಬತ್ತು ಕೋಟಿ.
ಪ್ರಸಾದದ ವ್ಯವಸ್ಥೆ ಮಾಡಿದ್ದೇವೆ. ದಯವಿಟ್ಟು ತಾಳ್ಮೆಯಿಂದ ಒಂದು ಹತ್ತು ಹದಿನೈದು ನಿಮಿಷ ನೀವು ಕೂತು ಮತ್ತೆ ಸಾಲಾಗಿ ಬಂದ್ರೆ ಏನು ಗೊಂದಲ ಇಲ್ಲದೆ ಎಲ್ರಿಗೂ ಪೂಜಾ ಪ್ರಸಾದ ಮತ್ತು ಅನ್ನ ಪ್ರಸಾದ ಸ್ವೀಕಾರ ಮಾಡುವಂತ ಅವಕಾಶ ಇರ್ತದೆ.
ಅದರಲ್ಲಿ ಈಗಾಗಲೇ ಮೂವತ್ತ ಮೂರು ಕೋಟಿಯ ಕೆಲಸ ಮುಗ್ದಿದೆ.
ದಯವಿಟ್ಟು ಯಾರು ಆತಂಕ ಪಡಬೇಕಾದ ಅವಶ್ಯಕತೆ ಇಲ್ಲ.
ಅದರೊಟ್ಟಿಗೆ ಸ್ವರ್ಣಗದ್ದುಗೆ, ರಜತ ರಥ ಈ ರೀತಿಯಾಗಿ ಅನೇಕ
ಮತ್ತೊಮ್ಮೆ ನಿಮ್ಮ ಗಮನಕ್ಕೆ, ಒಳಗೆ ಹೋದ ದಾರಿಯಲ್ಲಿ ಪ್ರಸಾದ ಸ್ವೀಕರಿಸಿ, ಅನ್ನ ಪ್ರಸಾದ ಸ್ವೀಕರಿಸಿ ದಯವಿಟ್ಟು ಹೊರಗೆ ಬರಬೇಡಿ.
ಸೇವಾ ಕಾರ್ಯಗಳ ಒಟ್ಟಿಗೆ ಪ್ರಥಮ ಹಂತದಲ್ಲಿ ಅರವತ್ನಾಲ್ಕು ಕೋಟಿಯ ಕೆಲಸ ಈಗಾಗಲೇ ಭಕ್ತರಿಂದ ಸಮರ್ಪಿಸಲ್ಪಟ್ಟ ಹಾಗೆ ಆಗಿದೆ.
ಗುಡಿಯ ಎಡಭಾಗದಲ್ಲಿ ಹೊರಗಡೆ ಹೋಗ್ಲಿಕ್ಕೆ ವಿಶಾಲವಾದ ದಾರಿಯ ವ್ಯವಸ್ಥೆ ಇದೆ.
ಈ ಎಲ್ಲ ಪ್ರಯುಕ್ತ ಇವತ್ತು ಬ್ರಹ್ಮಕಲಶೋತ್ಸವದ ಪೂರ್ವಭಾವವಾಗಿ ನವದುರ್ಗಾ ಲೇಖನ ನಡೆದಿದೆ.
ದಯವಿಟ್ಟು ಅದರಿಂದ ಹೊರಗಡೆ ಹೋಗಿ. ನೀವು ಪ್ರವೇಶ ಮಾಡಿದ ದಾರಿಯಲ್ಲಿ ದಯವಿಟ್ಟು ವಾಪಸ್ ಬರಲಿಕ್ಕೆ ಪ್ರಯತ್ನ ಮಾಡಬೇಡಿ.
ಈ ಲೇಖನ ಬರೆದವರು ಇವತ್ತು ಇಲ್ಲಿ ಸಂಕಲ್ಪಕ್ಕೆ ಕುಳಿತು
ದಯವಿಟ್ಟು ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಲೈಟ್ ಇದೆ, ಆ ಲೈಟ್ ನ ಕಂಬದಿಂದ ಯಾರು ಬರಬೇಡಿ.
ಎಲ್ಲ ಅಮ್ಮನ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಎಣಿಸ್ತಾ ಇದ್ದೇನೆ.
ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬನ್ನಿ ಸಾಲಾಗಿ.
ಇನ್ನೂ ಅನೇಕ ಜನ ಪ್ರಪಂಚಾದ್ಯಂತದಿಂದ ಲೇಖನ ಬರೀಲಿಕ್ಕಿದೆ.
ಅಲ್ಲಿ ವಯರ್ ಇದೆ. ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ, ದಯವಿಟ್ಟು ತಾವಲ್ಲಿ ಅಲ್ಲೇ ಹಿಂದೆ ತಿರುಗಿ ಬನ್ನಿ.
ಬರೆಯದವರು ಇದನ್ನು ನೋಡಿಕೊಂಡು ಬರೆಯಿರಿ. ಇದೊಂದು ಬಹಳ ಉತ್ತಮ ಧಾರ್ಮಿಕ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ಕಾಪು ನಮ್ಮನ ಒಟ್ಟಿಗೆ ಇದೊಂದು ದೃಢವಾದ ಒಂದು ಕೊಂಡಿ ಆಗಲಿಕ್ಕೆ ನವದುರ್ಗಾ ಲೇಖನ ಯಜ್ಞ ನಾ ಬರೀಬೇಕು.
ಇಲ್ಲಿ ಕ್ಲೋಸ್ ಇದೆ, ಇಲ್ಲಿ ಆಗುದಿಲ್ಲ ಒಳಗೆ ಹೋಗ್ಲಿಕ್ಕೆ. ನೀವು ಅಲ್ಲೇ ಹಿಂದೆ ತಿರುಗಿ ಲೈನ್ ಅಲ್ಲಿ ಬಂದ್ರೆ ಆಯ್ತು. ಎಲ್ರಿಗೂ ಕೂಡ ಪ್ರಸಾದ ಇದೆ, ಅನ್ನ ಪ್ರಸಾದ ವ್ಯವಸ್ಥೆ ಇದೆ. ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಿ. ಅಲ್ಲೇ ತಿರುಗಿ ಬನ್ನಿ ಅಲ್ಲೇ.
ಅಲ್ಲಿ ಬರೆದು ನೀವು ಕಾಪು ನಮ್ಮನ ಮಕ್ಕಳು ತಂಡಕ್ಕೆ ಸೇರ್ಪಡೆ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಇದೇ ಬರುವ ಒಂಬತ್ತು ತಾರೀಕಿನಂದು.
ನವದುರ್ಗ ಲೇಖನ ಯಜ್ಞದ ಪ್ರಯುಕ್ತವಾಗಿ ನವಚಂಡಿ ಯಾಗ ನಡೀತಾ ಇದೆ. ನಮ್ಮ ನಿರೀಕ್ಷೆಗೂ ಮೀರಿ ಸುಮಾರು ಎಂಟತ್ತು ಸಾವಿರ ಜನ ಸೇರಿದ್ದಾರೆ.
ಫೆಬ್ರವರಿ ಇಪ್ಪತ್ತೆರಡರಂದು ಹೊರೆಕಾಣಿಕೆ ಸಮರ್ಪಣೆ ದಕ್ಷಿಣ ಕನ್ನಡ ಜಿಲ್ಲೆಯ
ನಮಗೆ ನಾಡ್ದು ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಅದು ಎಷ್ಟು ಲಕ್ಷ ಜನ ಬರ್ತಾರೆ ಹೇಳಲಿಕ್ಕೆ ಆಗುವುದಿಲ್ಲ.
ಕಡೆಯಿಂದ ದಕ್ಷಿಣ ವಾಹಿನಿಯಾಗಿ ಬರಲಿಕ್ಕಿದೆ.
ಆ ನಿಟ್ಟಿನಲ್ಲಿ ನಾವು ಸನ್ನದ್ಧರಾಗಿದ್ವಿ.
ಪುತ್ತೂರು, ಸುಳ್ಯ, ಬಂಟ್ವಾಳ, ಬೆಳ್ತಂಗಡಿ, ಮಂಗಳೂರು, ಸುರತ್ಕಲ್, ಮುಲ್ಕಿ, ಮೂಡುಬಿದಿರೆ, ಅದೇ ರೀತಿ ಉಳ್ಳಾಲ
ಒಬ್ಬ ಶಾಸಕನಾಗಿ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ನನಗೆ ಸಿಕ್ಕಿರ್ತಕ್ಕಂಥ ತಾಯಿ ಕೊಟ್ಟಂಥ ಒಂದು ವರಪ್ರಸಾದ ಅಂತ ಭಾವಿಸ್ತೇನೆ. ಹಾಗಾಗಿ ಎಲ್ಲ ಜನರು ಆವತ್ತಿನ ದಿವಸ ನಮ್ಮ ಕಾರ್ಯಕ್ರಮ ಚೆನ್ನಾಗಿ ಕಾಣಿಸಿಕೊಡ್ಬೇಕು.
ಈ ಒಂದು ಕಡೆಯ ದಕ್ಷಿಣ ಕನ್ನಡ ವಾಹಿನಿ ಹೊರೆಕಾಣಿಕೆ ಸಮರ್ಪಣೆ ಫೆಬ್ರವರಿ ಇಪ್ಪತ್ತೆರಡರಂದು ನಡೆದರೆ.
ಮತ್ತು ಎಲ್ರಿಗೂ ಕೂಡ ಆ ತಾಯಿ ಭಗವತಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಬೇಕು ಅಂತೇಳಿ ನಾನು ಹಾರೈಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.